Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಾಯಿ ಹೋಳಿಗೆ ಇವತ್ತು ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದು ಗೌರಿ ಗಣೇಶ ಹಬ್ಬಕ್ಕೆ ಕಾಯಿ ಹೋಳಿಗೆ ಸಿಂಪಲ್ಲಾಗಿ ಎಲ್ಲರೂ ಕೂಡ ಮಾಡ್ಕೋಬೋದು. ಹೇಗೆ ಅಂತ ತೋರಿಸ್ತೀನಿ ನೋಡ್ಕೊಳ್ಳಿ. ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನಾನು. ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟಲ್ಲಿ ನಾನು ಹೇಗೆ ಮಾಡೋದು ಅಂತ, ಹಾಗೆ 1/4 ಕೆ ಜಿಯಷ್ಟು ಚಿರೋಟಿ ರವೆ ತೊಗೊಂಡು ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀವು ಅರಿಶಿಣ, ಹಾಗೆಯೇ ನೋಡಿ ಅರಿಶಿನ ಒಂಚೂರು ಉಪ್ಪು ಹಾಕ್ಕೋಬೇಕಾಗುತ್ತೆ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗಿ. ಆಮೇಲೆ ನೀವು ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ನಾವು ಹೇಗೆ ಮಾಡ್ತೀವಿ ಆ ಹದದಲ್ಲಿ ನೀವು ಮಿಕ್ಸ್ ಮಾಡ್ತಾ ಹೋಗಬೇಕು. ಮಧ್ಯೆ ಮಧ್ಯೆ ನೀರು ಹಾಕ್ಕೊಳ್ಳಿ, ನೀರು ಬೇಕು ಅನಿಸಿದರೆ. ನೋಡಿ ಈ ಥರ ಚಪಾತಿ ಹಿಟ್ಟಿನ ಹದಕ್ಕೆ ಬಂದಮೇಲೆ ಆಮೇಲೆ ನೀವು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ನೀವು ಹಾಕ್ಕೊಂಡಷ್ಟು ಒಳ್ಳೆಯದು, ಅದು ಮೃದುವಾಗಿ ಬರುತ್ತೆ ಎಣ್ಣೆ ಹಾಕ್ಕೊಂಡು ನಾವು ನಾದ್ಕೊಂಡ್ರೆ. ಇದು ಸುಮಾರು ಒಂದು 3ರಿಂದ 4 ಗಂಟೆ ನೆನೆಯಕ್ಕೆ ಬಿಡಬೇಕು. ನೋಡಿ ಈ ಥರ ನೆನೆಯಕ್ಕೆ ಬಿಡಬೇಕು. ಒಂದು ಪ್ಲೇಟ್ ಮುಚ್ಚಿ ನೀವು ನೆನೆಯಕ್ಕಿಡಿ. ನೋಡಿ ಕ್ಲೀನಾಗಿ ನಾದ್ಕೋಬೇಕು. ಓಕೆ, ಈ ಥರ ನಾದ್ಕೊಬಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೊಂಡು ಒಂದು 3-4 ಅವರ್ಸು ನೆನೆಯಕ್ಕೆ ಬಿಡಿ ಪ್ಲೇಟ್ ಮುಚ್ಚಿ. ಓಕೆ, ಇದು ಆಗಿದೆ. ಇವಾಗ ನಾವು ಬೆಲ್ಲ ಮತ್ತು ಕಾಯಿ ತೊಗೊಳ್ಳೋಣ. ಉಂಡೆ ಬೆಲ್ಲ ಯಾಕೆ ತೊಗೊಂಡಿದ್ದೀನಿ ಅಂದರೆ ಅದರಲ್ಲಿ ಕಲ್ಲಿರಲ್ಲ, ಹಾಗಾಗಿ ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಪುಡಿ ಮಾಡಿಬಿಟ್ಟು ಒಂದು 2ರಿಂದ 3 ಸ್ಪೂನಷ್ಟು ನೀರು ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ. ಇದು ಪಾಕ ಬರಬೇಕು. ಸೊ ಹಾಗಾಗಿ ನೋಡಿ ಇವಾಗ ಪಾಕ ರೆಡಿ ಆಗ್ತಾಯಿದೆ. ಎಲ್ಲ ಕರಗಬೇಕಲ್ವ ಬೆಲ್ಲ, ಸೊ ಹಾಗಾಗಿ ಕರಗ್ತಾ ಇದೆ. ನೋಡಿ ಇವಾಗ ನಾವು ಕಾಯಿನ ರುಬ್ಕೊಳ್ಳೋಣ. ನಾನು ಕಾಯಿ ಕಟ್ ಮಾಡ್ಕೊಂಡಿದ್ದೆ, ಹಾಗಾಗಿ ಇದಕ್ಕೆ ನೀರು ಹಾಕ್ತೇನೆ ರುಬ್ಬಬೇಕು. ಒಂದು ಸಲ ನೀರು ಹಾಕ್ತೇನೆ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಪಾಕ ಆಲ್ರೆಡಿ ರೆಡಿಯಾಗಿದೆ, ಈಗ ಆಫ್ ಮಾಡ್ಕೊಳ್ಳೋಣ. ಇದು ತಣ್ಣಗಾದ್ಮೇಲೆ ಇದೇ ಪಾಕದ ನೀರಿಗೆ ನೀರು ನಾವು ರುಬ್ಬೋದಿಕ್ಕೆ ಹಾಕ್ಕೋಬೋದು. ನೋಡಿ ಇದೊಂದು ಸಣ್ಣ ಟಿಪ್ಸು ನಿಮಗೆ ಎಲ್ಲ, ಅಂದರೆ ರುಬ್ಬಕ್ಕಾಗಲ್ಲ, ಮಿಕ್ಸಿಗೆ ಹಾಳಾಗುತ್ತೆ ಅನ್ನೋರಿಗೆ ಇದು ಸಣ್ಣ ಟಿಪ್ಸ್ ಇದು. ಓಕೆ, ಈ ಬೆಲ್ಲದ ಪಾಕ ಹಾಕ್ಕೊಂಡೇ ರುಬ್ಕೊಂಡ್ರೆ ನೋಡಿ ಈ ಥರ ನುಣ್ಣಗೆ ಬರುತ್ತೆ. ನುಣ್ಣಗೆ ಬಂದ್ರೇ ಚೆನ್ನಾಗಿರೋದು. ನೋಡಿ ಕಾಯಿ ನುಣ್ಣಗೆ ಬಂದಿದೆ ಪಾಕದ ನೀರು ಹಾಕ್ಕೊಳ್ಳೋದ್ರಿಂದ, ಮಿಕ್ಸಿನೂ ಹಾಳಾಗೋದಿಲ್ಲ. ಇವಾಗ ನಾನು ಸ್ಟವ್ ಆನ್ ಮಾಡ್ಕೊಂಡಿದ್ನಲ್ಲ, ಪಾನ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಇನ್ನು ಸ್ವಲ್ಪ ಇತ್ತಲ್ಲ ಅದನ್ನು ಕೂಡ ಹಾಕ್ಕೊತೀನಿ. ನೋಡಿ ಇವಾಗ ಒಂದು 4ರಿಂದ 5 ಏಲಕ್ಕಿ ಹಾಕ್ಕೊಳ್ಳೋಣ. ಇವಾಗ ಗಟ್ಟಿಗೆ ನಾನು ರುಬ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ನಾನು ಈ ಒಂದು ಬೆಲ್ಲದ ಒಂದು ನೀರಿರುತ್ತಲ್ವ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ರುಬ್ಕೊಂಡು ಕೂಡ ಆಗಿದೆ. ನೋಡಿ ಎಷ್ಟು ನೈಸಾಗಿ ಬಂದಿದೆ ಅಲ್ವಾ. ಹಾಳಾಗಲ್ಲ, ಮಿಕ್ಸಿನೂ ಕೂಡ ಹಾಳಾಗೋದಿಲ್ಲ. ಸೊ ಇವಾಗ ನಾವು ಪಾನ್ಗೆ ಹಾಕ್ಕೊಂಡಿದ್ದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ಹೂರಣ ಮಾಡ್ಕೋಬೇಕು. ಇದು ಹೂರಣಕ್ಕೆ ನಾವು ಮಾಡ್ತಿರೋಂಥದ್ದು ಹೋಳಿಗೆ ಅಥವಾ ಒಬ್ಬಟ್ಟು. ಇದು ಹೂರಣಕ್ಕೆ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಈ ಕಾಯಿ ಮತ್ತು ಬೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಟ್ಟಿಗಾಗಬೇಕು. ನೋಡಿ, ಉಂಡೆ ಥರ ಬರಬೇಕು. ನೀರಿನ ಅಂಶ ಎಲ್ಲ ಹೋಗಿ ಡ್ರೈ ಆಗಬೇಕು. ಡ್ರೈ ಆದಾಗ ನಮಗೆ ಉಂಡೆ ಕಟ್ಟೋಕ್ಕಾಗುತ್ತೆ. ಸೊ ಇವಾಗ ರೆಡಿ ಆಗ್ತಾಯಿದೆ. ಉಂಡೆ ಕಟ್ಟೋಕ್ಕೆ ಆಗುತ್ತೆ ಅಂದಾಗ ನೀವು ಅದನ್ನು ಆಫ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಆಗಿದೆ. ನಾನೀಗ ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡ್ತಾಯಿದ್ದೀನಿ. ತಣ್ಣಗಾದ್ಮೇಲೆ ನಾವು ಕ್ಲೀನಾಗಿ ಉಂಡೆ ಕಟ್ಕೋಬೋದು. ನೋಡಿ, ಇವಾಗೆಲ್ಲ ತಣ್ಣಗಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಕಲರ್ ಕೂಡ ಚೇಂಜ್ ಆಗುತ್ತೆ ನೋಡಿ. ನಾವು ಬೆಲ್ಲ ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಈ ಥರ ಒಂದು ನಿಂಬೆ ಹಣ್ಣಿನ ಗಾತ್ರಕ್ಕೆ ಉಂಡೆ ಕಟ್ಕೊಳ್ಳಿ. ನೋಡಿ, ಹೀಗೆ ನಾನಿದು ಒಂದು ಕಾಯಿಯಷ್ಟು ಹಾಕ್ಕೊಂಡಿದ್ದೆ. ಅದೇ ಥರ ಈ ಒಂದು ಹಿಟ್ಟು ನಾವು ಕಲಸಿದ್ವಲ್ಲ ನೋಡಿ, ಇದು ಈ ಥರ ಒಂದು 4ರಿಂದ 5 ಗಂಟೆ ನೆನೆಸಿಟ್ಟಿದ್ರೆ ಈ ಥರ ಆಗುತ್ತೆ ನೋಡಿ. ಇನ್ನೂ ಸ್ವಲ್ಪ ಹಾರ್ಡಾಗೇ ಇದೆ, ಹಾಗಾಗಿ ನಾವು ಸ್ವಲ್ಪ ಬಡಿಬೇಕು. ನೀವೆಷ್ಟು ಬಡಿತೀರಾ ಸ್ಮೂತಾಗಿ ಬರುತ್ತೆ. ಅಂದರೆ ನಾದ್ಕೊಳ್ಳಿ, ಇಲ್ಲ ಅಂದರೆ ಓಕೆ, ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಮಧ್ಯೆ ಮಧ್ಯೆ ಆಯಿಲ್ ಹಾಕ್ಕೊಂಡು ನಾದ್ಕೊಳ್ಳಿ. ನೀವು ಪ್ಲೇಟಲ್ಲಿ ಬಡ್ದಷ್ಟು ಚೆನ್ನಾಗಿ ಬರುತ್ತೆ ಅದು ಆ್ಯಕ್ಚುಲಿ. ನೋಡಿ, ಸ್ಮೂತ್ ಆಗಬೇಕು. ಸ್ಮೂತ್ ಆದ್ರೇ ಒಬ್ಬಟ್ಟು ಚೆನ್ನಾಗಿ ಬರೋದು. ಓಕೆ, ನೀವು ಆಯಿಲ್ ಹಾಕ್ಕೊಳ್ಳಿ ಮತ್ತು ನಾದ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಆಯಿಲ್ ಹಾಕ್ಕೊಂಡು ನಾದ್ಕೋಬೇಕು. ಸ್ಮೂತಾಗಿ ಯಾವಾಗ ಬರುತ್ತೆ ಆವಾಗ ನಾವು ಒಬ್ಬಟ್ಟು ಮಾಡೋದಕ್ಕೆ ಇದು ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ಓಕೆ, ಈಗ ನಾನು ರೊಟ್ಟಿ ಮಿಷಿನ್ ಇರುತ್ತೆ ನೋಡಿ, ಇಲ್ಲಾಂದರೆ ಹಪ್ಪಳ ಮಾಡ್ತೀವಲ್ಲ ಆ ಮಿಷಿನಲ್ಲಿ ಪ್ಲಾಸ್ಟಿಕ್ ಹಾಕ್ಕೊಳ್ಳಿ. ಮೇಲೆ ಕೆಳಗೆ ಎರಡೂ ಕಡೆ ಪ್ಲಾಸ್ಟಿಕ್ ಹಾಕ್ಕೊಂಡು ಈ ಒಬ್ಬಟ್ಟಿಂದು ಏನು ಹಿಟ್ಟಿದೆ ಹಿಟ್ಟನ್ನು ತಗೊಳ್ಳಿ. ಒಂದು ಉಂಡೆ ಗಾತ್ರ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ತೊಗೊಂಡು ಈ ಥರ ಮಾಡ್ಕೊಳ್ಳಿ, ಪ್ರೆಸ್ ಮಾಡ್ಕೊಳ್ಳಿ. ಅದಾದಮೇಲೆ ಹೂರಣ ನಾವು ಮಾಡಿಟ್ಟಿದ್ವಲ್ಲ ಉಂಡೆ, ಆ ಉಂಡೆನ ಅದ್ರ ಮೇಲೆ ಇಟ್ಬಿಟ್ಟು ಅದನ್ನು ಕೂಡ ನೀಟಾಗಿ ನೋಡಿ ಈ ಥರ ಕವರ್ ಮಾಡ್ಕೊಳ್ಳಿ. ಆಮೇಲೆ ಏನು ನಾವು ಮಾಮೂಲಿ ಚಪಾತಿ ಅಥವಾ ರೊಟ್ಟಿ ಮಾಡ್ತೀವಲ್ಲ ಅದೇ ಥರ ಮೆತ್ತಗೆ ನಿಧಾನಕ್ಕೆ ಪ್ರೆಸ್ ಮಾಡಿ, ಜೋರಾಗಿ ಮಾಡಬೇಡಿ, ನಿಧಾನಕ್ಕೆ ಮಾಡಿ, ಈ ಥರ ಆಗುತ್ತೆ. ಮತ್ತು ಬೇಕಿದ್ದರೆ ಕೈಯಲ್ಲಿ ಶೇಪ್ ಕೊಟ್ಕೊಳ್ಳಿ, ಇಲ್ಲ ನಾವು ಇನ್ನೊಂದು ಸಲ ಏನಿದು ಮಿಷಿನಲ್ಲೇ ಮಾಡ್ತೀವಿ ಅಂದರೆ ಇನ್ನೊಂದು ಸಲ ನಿಧಾನಕ್ಕೆ ಪ್ರೆಸ್ ಮಾಡಿಕೊಳ್ಳಿ. ಓಕೆ, ಇವಾಗ ಇದು ರೆಡಿಯಾಗಿದೆ. ನಾನು ತವಾ ಕೂಡ ಇಟ್ಕೊಂಡಿದ್ದೆ ಸ್ಟವ್ ಮೇಲೆ, ಇದು ಹಾಕ್ಕೊತಿದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಹಚ್ಕೊಂಡೇ ಕೈಗೆ ನೀವು ತೆಗಿಬೇಕು, ಇಲ್ಲಾಂದರೆ ಅದು ಹರಿದೋಗುತ್ತೆ. ಎಣ್ಣೆ ಹಚ್ಕೊಂಡು ತೊಗೊಳ್ಳಿ. ನೋಡಿ, ಇವಾಗ ರೆಡಿಯಾಗಿದೆ. ಓಕೆ, ಇವಾಗ ಒಬ್ಬಟ್ಟು ರೆಡಿ ಆಗ್ತಾಯಿದೆ. ಸ್ವಲ್ಪ ಎಣ್ಣೆ ಅದ್ರ ಮೇಲೆ ಹಾಕ್ಕೊಳ್ಳಿ. ಗೌರಿ ಗಣೇಶ ಹಬ್ಬಕ್ಕೆ ಕಾಯಿ ಹೋಳಿಗೆ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಸಿಂಪಲ್ಲಾಗಿ ನೋಡಿ, ರೊಟ್ಟಿ ಮಿಷಿನಲ್ಲಿ ನಾನು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ.
ಈ ಕಾಯಿ ಒಬ್ಬಟ್ಟು ಅದನ್ನು ಅರಿಯೋದು ತಟ್ಟೋದು ಅಂದ್ರೇ ದೊಡ್ಡ ತಲೆನೋವು ಅಥವಾ ದೊಡ್ಡ ಹಬ್ಬ ಅಂತಲೇ ಆಗುತ್ತೆ. ತುಂಬ ರಿಸ್ಕಿ ಕೆಲಸ. ಕಾಯಿ ಹೋಳಿಗೆ ತಟ್ಟೋದು ಅಂದ್ರೇ ದೊಡ್ಡ ಕೆಲಸ ಅಂತ ಅಂದ್ಕೊತೀವಿ. ಈ ಥರ ನೀವು ಮಾಡಿ ಸಿಂಪಲಾಗಿ ಒಂದು 10-15 ಆರಾಮಾಗಿ ಅರ್ಧ ಗಂಟೇಲಿ ಮಾಡಿ, ಒಂದು 20 ಮಾಡಿ ಮುಗಿಸ್ಬೋದು. ಒಂದು ಅರ್ಧ ಗಂಟೇಲಿ ಆರಾಮಾಗಿ ಮಾಡ್ಕೊಳ್ಳಿ, ಏನೂ ಇದಾಗಲ್ಲ, ಪ್ರಾಬ್ಲಮ್ ಆಗಲ್ಲ, ನೀಟಾಗಿ ಕೂಡ ಬರುತ್ತೆ. ಸ್ವಲ್ಪ ಕೈಯಲ್ಲಿ ನೀವು ಶೇಪ್ ಕೊಟ್ಕೊಳ್ಳಿ ನೋಡಿ, ಈ ಥರ ಮಾಡ್ತಾ ಹೋಗಿ ಆರಾಮಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಯಾರು ಕೂಡ ಮಾಡ್ಕೋಬೋದು, ಅಡುಗೆ ಬರಲ್ಲ ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು, ಅಥವಾ ಅರ್ಜೆಂಟಾಗಿ ಈಗ ಆಗಲೇಬೇಕು ಅನ್ನೋರ್ಗೂ ಕೂಡ ಕಾಯಿ ಹೋಳಿಗೆ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿದೆ, ಹರಿದೋಗಲ್ಲ ಕೂಡ. ಇಲ್ಲಾಂದರೆ ಹೋಳಿಗೆ ಅಂದರೆ ಒಬ್ಬಟ್ಟಿಂದು ಒಂದು ಪೇಪರ್ ಸಿಕ್ಕುತ್ತೆ ನೋಡಿ, ಒಬ್ಬಟ್ಟು ಪೇಪರ್, ಅದರಲ್ಲೂ ಕೂಡ ನೀವು ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಅದರಲ್ಲೂ ಕೂಡ ನೀಟಾಗಿ ತೆಗಿಬೋದು. ನೋಡಿ ಇವಾಗ ಬೇಯ್ತಾ ಇದೆ. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಊದ್ಕೊತಾ ಇದೆ ನೋಡಿ, ಪೂರಿ ಥರ ಮೇಲ್ಗಡೆ ಊದ್ತಾ ಇದೆ ನೋಡಿ ಅಲ್ವಾ. ಇದೆಲ್ಲ ನಾನು ಮಾಡಿರೋಂಥ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಒಂದು ಐಡಿಯಾ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Vani Abhiruchi ಅನ್ನೋ ಒಂದು ನನ್ನ ಚಾನಲ್ನ ಫಾಲೋ ಮಾಡ್ತಾಯಿರಿ. ಓಕೆ ನೋಡಿ ಇವಾಗ ಕಾಯಿ ಹೋಳಿಗೆಗೆ ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ನಾನು ಯಾವಾಗಲೂ GRB ತುಪ್ಪ ಯೂಸ್ ಮಾಡೋದ್ರಿಂದ ನಾನು ಅದನ್ನೇ ಹಾಕ್ಕೊತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ ಕಣ್ರಿ, ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ಚಿರೋಟಿ ರವೆ ಹಾಕಿರ್ತೀವಿ ನೋಡಿ, ಸೊ ಹಾಗಾಗಿ ಅದು ಮುರಿದ್ರೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ತಕ್ಷಣ ಒಂದೇ ಬೆರಳಲ್ಲಿ ಎರಡು ಬೆರಳಲ್ಲಿ ಹಿಂಗೆ ಮುರ್ಕೋಬೋದು, ಅಷ್ಟು ಚೆನ್ನಾಗಾಗಿದೆ. ಕವರಿಂಗು ಕೋಟಿಂಗ್ ಕೂಡ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಕೈಯಲ್ಲೇ ಮಾಡಿದ್ದೀವಿ, ಕೈಯಲ್ಲೇ ಹೋಳಿಗೆ ತಟ್ಟಿ ಮಾಡ್ತೀವಲ್ಲ ಆ ಥರನೇ ಬಂದಿದೆ. ಮಿಷಿನಲ್ಲಿ ಮಾಡಿದ್ದೀವಿ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಿಷಿನಲ್ಲೇ ಮಾಡ್ಕೊಳ್ಳಿ. ಕಾಯಿ ಹೋಳಿಗೆ ತುಂಬ ಸಿಂಪಲ್ಲಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.